ಪಂಜಾಬ್‌ನಲ್ಲಿ ಫುಲ್ ಆ್ಯಕ್ಟೀವ್ ಆಗಿದೆ ಭಾರತೀಯ ಸೇನೆ. ಈಗ ಬರ್ತಾ ಇರುವಂತಹ ಬಿಗ್ ಅಪ್ಡೇಟ್ ಇದು. ಪಾಕ್ ದಾಳಿಗೆ ತಿರುಗೇಟು ನೀಡ್ತಾ ಇದೆ ಇಂಡಿಯನ್ ಆರ್ಮಿ. ಕ್ಷಿಪಣಿ ಮಾದರಿಯ ವಸ್ತುವನ್ನ ನಿಷ್ಕ್ರಿಯಗೊಳಿಸಲಾಗಿದೆ ಸೇನೆಯಿಂದ. ಅಮೃತ್ಸರದ ಗ್ರಾಮದ ಬಳಿ ಕ್ಷಿಪಣಿ ಮಾದರಿಯ ವಸ್ತುವನ್ನ ನಿಷ್ಕ್ರಿಯ ಮಾಡಲಾಗಿದೆ. ಪಂಜಾಬ್‌ನಲ್ಲಿ ಫುಲ್ ಆ್ಯಕ್ಟೀವ್ ಆಗಿದೆ ಈಗ ಭಾರತೀಯ ಸೇನೆ. ನಿನ್ನೆ ಹೆಂಗಾಯ್ತು? ಪಂಜಾಬ್, ರಾಜಸ್ಥಾನ ಮತ್ತು ಜಮ್ಮು ಕಾಶ್ಮೀರದ ಮೇಲೇನೆ ಅಟ್ಯಾಕ್ ಮಾಡಿದ್ರು ಈ ಪಾಕಿಸ್ತಾನಿಯ ಕುನ್ನಿಗಳು. ಹಾಗಾಗಿನೇ ಪಂಜಾಬ್ ಪ್ರಾಂತ್ಯ ಏನಿದೆಯಲ್ಲ, ಇಡೀ ಪಂಜಾಬ್ ಪ್ರಾಂತ್ಯವನ್ನ ನಮ್ಮ ಭಾರತೀಯ ಸೇನೆ ಆವರಿಸಿಕೊಂಡಿದೆ. ಅಲ್ಲಿ ಫುಲ್ ಅಲರ್ಟ್ ಆಗಿದೆ. ಬಹಳಷ್ಟು ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಪಾಕಿಸ್ತಾನಿಯ ಸೇನೆಯ ವಿರುದ್ಧವಾಗಿ ದಿಟ್ಟ ಉತ್ತರವನ್ನ ಕೊಡ್ತಾ ಇದೆ. ಪಂಜಾಬ್ ಯಾಕೆ ಅಷ್ಟೊಂದು ದಾಳಿಗೊಳಗಾಗುತ್ತೆ Pakistan ದಿಂದ ಅಂತ ಅಂದ್ರೆ, ಗಡಿಯನ್ನ ಹಂಚ್ಕೊಂಡಿರೋದು ಪಂಜಾಬ್. Pakistan ಮತ್ತು ಭಾರತದ ಗಡಿಯನ್ನ ಹಂಚ್ಕೊಂಡಿದೆ. ಹಾಗಾಗಿ ಈಸಿಯಾಗಿ ಪಂಜಾಬ್ ಟಾರ್ಗೆಟ್ ಮಾಡ್ಬಿಡ್ತಾರೆ Pakistan ದವರು. ಗುಂಡಿನ ದಾಳಿ, ಈ ಬಾಂಬ್ ದಾಳಿ ಇದೆಲ್ಲವನ್ನು ಕೂಡ ಮಾಡ್ತಾನೆ ಇದ್ದಾರೆ, ಮಿಸೈಲ್ ದಾಳಿ. ಆದ್ರೆ ಇದನ್ನ ಯಾವ ರೀತಿಯಾಗಿ ನಿಷ್ಕ್ರಿಯಗೊಳಿಸಲಾಗ್ತಾ ಇದೆ ನೋಡಿ ಭಾರತದಿಂದ. ಆರಾಮಾಗಿ ಅವ್ರು ಏನೇ ಆಯುಧಗಳನ್ನ ಬಳಸಿದ್ರು ಕೂಡ ಅಷ್ಟೇ, ಅವ್ರು ಏನೇ ಕ್ಷಿಪಣಿಗಳನ್ನ ಹಾರಿಬಿಟ್ರು ಅಷ್ಟೇ, ಏನೇ ಡ್ರೋನ್ಗಳನ್ನ ಬಿಟ್ಟರು ಅಷ್ಟೇ, ಅದನ್ನೆಲ್ಲ ಹೊಡೆದಾಕುವಂತ ಸಾಮರ್ಥ್ಯ ಭಾರತ ಸೇನೆಗಿದೆ.
ਵਾਹਿਗੁਰੂ ਵਾਹਿਗੁਰੂ।
ಎಸ್, ಗಮನಿಸ್ತಾ ಇದ್ದೀವಿ, ಪಂಜಾಬ್‌ನಲ್ಲಿ ಫುಲ್ ಆ್ಯಕ್ಟೀವ್ ಆಗಿರೋದು ಇಂಡಿಯನ್ ಆರ್ಮಿ. Pakistan ದ ದಾಳಿಗೆ ತಿರುಗೇಟನ್ನ ಕೊಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಅಮೃತ್ಸರದ ಗ್ರಾಮದ ಬಳಿ ಕ್ಷಿಪಣಿ ಮಾದರಿಯ ವಸ್ತು ಪತ್ತೆಯಾಗಿತ್ತು. ಪಾಕ್ ದಾಳಿಗೆ ಈಗ ಇಂಡಿಯನ್ ಆರ್ಮಿ ತಿರುಗೇಟನ್ನ ಕೊಡ್ತಾ ಇದೆ. ಕ್ಷಿಪಣಿ ಮಾದರಿಯ ವಸ್ತುವನ್ನ ಸೇನೆ ನಿಷ್ಕ್ರಿಯಗೊಳಿಸಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಮೃತ್ಸರದ ಗ್ರಾಮದ ಬಳಿ ಈ ಕ್ಷಿಪಣಿ ಮಾದರಿಯ ವಸ್ತು ಪತ್ತೆಯಾಗಿತ್ತು. ಅದನ್ನ ನಿಷ್ಕ್ರಿಯಗೊಳಿಸುವಲ್ಲಿ ಯಶಸ್ವಿಯಾಗಿದೆ ಭಾರತೀಯ ಸೇನೆ. ಒಟ್ಟಾರೆಯಾಗಿ ಇಡೀ ದೇಶಾದ್ಯಂತ ಹೈ ಅಲರ್ಟ್ ಅಂತೂ ಆಗಿದೆ, ಈಗ ಮಾಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ, ಯಾವಾಗ ಈ ಪಾಕಿಸ್ತಾನಿಯ ಕುನ್ನಿಗಳು ಎಲ್ಲಿ ದಾಳಿ ಮಾಡ್ತಾರೆ ಅನ್ನೋದರ ಬಗ್ಗೆಯೂ ಕೂಡ ಹೇಳಕ್ಕಾಗಲ್ಲ. ಹಾಗಾಗಿನೇ ಫುಲ್ ಆಕ್ಟಿವ್ ಆಗಿದೆ ನಮ್ಮ ಸೇನೆ, ಕಾರ್ಯಾಚರಣೆಯನ್ನ ಮಾಡ್ತಾನೆ ಇದೆ. ಇದೆಲ್ಲದರ ಜೊತೆಗೆ Pakistan ದ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ, ಒಂದು ಸಿಂಹ Pakistan ದ ಸೇನೆಯನ್ನ ಮುನ್ನಡೆಸ್ತಾ ಇದ್ರೆ, ಅಥವಾ Pakistan ಅನ್ಕೊಳ್ಳಿ ಬೇರೆನೆ ಅನ್ಕೊಳ್ಳಿ, ಒಂದು ಸಿಂಹ ಒಂದು ಸೈನ್ಯವನ್ನ ಮುನ್ನಡೆಸ್ತಾ ಇದ್ರೆ ಆ ಸೈನ್ಯದಲ್ಲಿ ತೋಳಗಳಿದ್ರೂ ಕೂಡ ಸಿಂಹದ ರೀತಿಯಲ್ಲೇ ಹೋರಾಡ್ತವೆ. ಅದೇ ಒಂದು ಸೈನ್ಯವನ್ನ ತೋಳ ಮುನ್ನಡೆಸ್ತಾ ಇದ್ರೆ ಆ ಸೈನ್ಯದಲ್ಲಿ ಸಿಂಹಗಳಿದ್ರೂ ಕೂಡ ಅವು ಮಕಾಡೆ ಮಲಗಿಬಿಡ್ತಾವಂತೆ. ಹಂಗಾಗಿದೆ ಈಗ Pakistan ದ ಪರಿಸ್ಥಿತಿ. ಆ ಇಡೀ ದೇಶವನ್ನ ಮುನ್ನಡೆಸ್ತಾ ಇರೋದು ಒಂದು ತೋಳ.
ಒಂದು ತೋಳ ಇಡೀ ದೇಶವನ್ನ ಮುನ್ನಡೆಸ್ತಾ ಇದೆ, ಜೊತೆಗೆ ಸೇನೆಯನ್ನ ಮುನ್ನಡೆಸ್ತಾ ಇರೋದು ಕೂಡ ಒಂದು ತೋಳಾನೆ. ಹಾಗಾಗಿನೇ ಅಲ್ಲಿ ಹೋರಾಡಬೇಕು ಅಂತ ಕೆಚ್ಚದೆ ಇದ್ರೂ ಕೂಡ, ಕಿಚ್ಚಿದ್ರು ಕೂಡ ಆ ಪಾಕಿಸ್ತಾನಿ ಸೈನಿಕರು ಈಗ ಬಾಲ ಮುದುರ್ಕೊಂಡಿದ್ದಾರೆ. Because ಅವರ ಲೀಡರ್ಸೇ ಸರಿ ಇಲ್ಲ. ಅವರ ಲೀಡರ್ಸ್ ತಪ್ಪು ಹೆಜ್ಜೆಗೆ ಪಾಕಿಸ್ತಾನಿ ಸೇನೆ ಸೇ ಅಂದ್ರೆ ಸೇನೆ ಇಲ್ಲಿ ಮುಜುಗರಕ್ಕೀಡಾಗಿದೆ ಮತ್ತು ಅವಮಾನಕ್ಕೊಳಗಾಗ್ತಾ ಇದೆ ಅಂತ ಪರಿಸ್ಥಿತಿ.
अपनी गाड़ी बच गई।
ಮತ್ತು ಅವರವರ ನಡುವೆನೇ ಹೊಂದಾಣಿಕೆ ಇಲ್ಲ. Pakistan ಸೇನೆನೇ Pakistan ದ ಸೇನಾಧಿಕಾರಿಗಳ ವಿರುದ್ಧ ದಂಗೆ ಎದ್ದಿರೋದನ್ನ ಗಮನಿಸ್ತಾ ಇದ್ದೀವಿ. ಬಹಳ ಒಡಕಿದೆ Pakistan ದ ಸೇನೆಯಲ್ಲಿ. ಆದ್ರೂ ಕೂಡ ತಮ್ಮನ್ನ ತಾವು ಬಚಾವ್ ಮಾಡ್ಕೊಳ್ಬೇಕಲ್ವಾ ಹೇಗಾದ್ರೂ ಮಾಡಿ, ಹಾಗಾಗಿನೇ ಈ ರೀತಿಯಾಗಿ ದಾಳಿಯನ್ನ ಮಾಡಲಾಗ್ತಾ ಇದೆ ಅಷ್ಟೇ. Pakistan ದ ಪ್ರಧಾನಿನೇ ಎಸ್ಕೇಪ್ ಆಗಿದ್ದಾನೆ ಅಂತ ಅಂದ್ರೆ ಅರ್ಥ ಏನ್ರಿ? ಈಗ ಭಾರತದ ಪ್ರಧಾನಿ ಯಾವ ರೀತಿಯಾಗಿ ದಿಟ್ಟವಾಗಿ ಆ ಸೇನೆಗೆ ಒಂದಿಷ್ಟು ಮಾಹಿತಿಗಳನ್ನ ಕೊಡೋದು, ನಾವು ನಿಮ್ ಜೊತೆಗಿದ್ದೀವಿ, ಹೋರಾಡಿ ಅದೇನಾಗುತ್ತೆ ಹಾಗೆ ಹಾಗೆ ಬಿಡ್ಲಿ ಅನ್ನೋ ನಿಟ್ಟಿನಲ್ಲಿ ಏನು ಆ, ಹುರಿದುಂಬಿಸುವಂತ ಕೆಲಸವನ್ನ ಮಾಡ್ತಾ ಇದಾರಲ್ಲ, ಆ ರೀತಿಯಾಗಿ Pakistan ದ ಪ್ರಧಾನಿ ಮಾಡ್ತಾ ಇಲ್ಲ. ನಾನು ಬಚಾವಾದ್ರೆ ಸಾಕು, ನನ್ನ ಫ್ಯಾಮಿಲಿ ಬಚಾವಾದ್ರೆ ಸಾಕು ಅಂತ ಹೇಳಿ ಬೇರೆ ಕಡೆಗೆ ಓಡೋಗಿದ್ದಾರೆ, ತಪ್ಪಿಸ್ಕೊಂಡು ಬಂಕರ್ನಲ್ಲಿ ಕೂತಿದಾರಂತೆ. ಇನ್ನು ಸೇನಾ ಮುಖ್ಯಸ್ಥನನ್ನ ಬಂಧಿಸಲಾಗಿದೆ. ಒಬ್ಬ ಸೇನಾ ಮುಖ್ಯಸ್ಥನನ್ನ, ಮೊದಲಿದ್ನಲ್ಲ ಮುನೀರ್, ಆತನನ್ನ ಅಲ್ಲಿನ ಸೈನ್ಯವೇ, ಅಲ್ಲಿನ ಯೋಧರೇ ಅರೆಸ್ಟ್ ಮಾಡಿದಾರೆ ನೋಡಿ, ಒಂದ್ ಕಡೆ ಇಟ್ಟಿದ್ದಾರೆ ಈಗ ಆತನನ್ನ. ಆತ ಮಾಡಿರುವಂತ ಎಡವಟ್ಟಿಗೆ ಈಗ Pakistan ವಿಲವಿಲ ಅಂತ ಒದ್ದಾಡುವಂತ ಪರಿಸ್ಥಿತಿ ತಂದ್ಕೊಂಡಿರೋದು. ಈಗ ಮತ್ತೊಬ್ಬ ಸೇನಾ ಮುಖ್ಯಸ್ಥನನ್ನ ನೇಮಕ ಮಾಡಿಕೊಳ್ಳಲಾಗಿದೆ ಇಂಥ ತುರ್ತು ಪರಿಸ್ಥಿತಿಯಲ್ಲಿ. ಏನೋ ವ್ಯವಸ್ಥೆ ಇಲ್ಲದಿದ್ರು ಕೂಡ, ಏನೋ ಪ್ಲಾನ್ ಇಲ್ಲದೆ ಇದ್ರೂ ಕೂಡ, ತಳ ಗಟ್ಟಿ ಇಲ್ಲದೆ ಇದ್ರೂ ಕೂಡ ಭಾರತದ ವಿರುದ್ಧ ನಾವು ಯುದ್ಧ ಮಾಡ್ತೀವಿ ಅಂತ ನಿಂತವ್ರು ಇವರು Pakistan ದವರು. ಭಾರತ ಮೊದಲೇ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ನಮ್ಮ ಗುರಿ ಏನೇ ಇದ್ರೂ ಕೂಡ, ನಮ್ಮ ಟಾರ್ಗೆಟ್ ಏನೇ ಇದ್ರೂ ಕೂಡ ಅದು ಉಗ್ರರು ಮಾತ್ರ, ಉಗ್ರರ ನೆಲೆಗಳನ್ನ ಧ್ವಂಸ ಮಾಡೋದು, Pakistan ಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಾನೆ ಹೇಳಿತ್ತು. ಆದ್ರೆ ಉಗ್ರರ ನೆಲೆಗಳನ್ನ ಭಾರತ ಧ್ವಂಸ ಮಾಡಿ ಹಾಕಿದ್ದನ್ನ ಪಾಪ ಪಾಕಿಸ್ತಾನಿ ಸೇನೆಗೆ ಮತ್ತು ಈ Pakistan ವನ್ನ ಆಳ್ತಾ ಇರುವಂತ ನೀಚರಿಗೆ ಸಹಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಬಿಡಿ, ಅಲ್ಲಿನ ಅಮಾಯಕರ ಜನರ ಕತೆ ಒಂದು ಕಡೆ ಆದ್ರೆ ಈ Pakistan ವನ್ನ ಆಳ್ತಾ ಇದಾರಲ್ಲ ಆ ಉಗ್ರಗಾಮಿಗಳು,